Hi hello friends, welcome back to my channel. So ನಾನು ಇವತ್ತಿನ ವಿಡಿಯೋದಲ್ಲಿ Meesho ದಿಂದ ಕೆಲವೊಂದು ಪ್ರಾಡಕ್ಟ್ಸ್ನ ತರಿಸಿದ್ದೆ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ Meesho ದಲ್ಲಿ ಏನೇನು ತರಿಸಿದ್ದೀನಿ ಅಂತ ನೋಡ್ಕೊಂಬರೋಣ. ಸೊ ನಿಮಗೂ ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಕೋಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಮೊದಲನೇದಾಗಿ ತೋರಿಸ್ತಾ ಇರೋದು ಮಕ್ಕಳಿಗೆ ಈ ರೀತಿ ಆಟ ಆಡೋಕ್ಕೆ ಅಥವಾ ಸ್ಕೂಲ್ಗೆ ಹೋಗುವಾಗ ಏನಾದರೂ ಈ ಥರ ಐಟಮ್ಸ್ ಕೊಡಿಸಿದ್ರೆ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಇದು ಪುಟ್ಟ ಬ್ಯಾಗು, ಇದರಲ್ಲಿ ಪೆನ್ಸಿಲು, ಇರೇಸರು ಅಥವಾ ಏನಾದರೂ ಇಟ್ಕೋಬೋದು. ಸೊ ಇದಕ್ಕೆ ಜಿಪ್ ಕೂಡ ಇದೆ ಈ ರೀತಿಯಾಗಿ. ಸೊ ನೋಡಿ, ಒಳಗಡೆ ಈ ರೀತಿ ನಾವು ಕೈಯಲ್ಲಿ ಹಿಡ್ಕೊಳ್ಳೋಕ್ಕೆ ಅಥವಾ ಪುಟ್ಟ ಮಕ್ಕಳಿಗೆಲ್ಲ ಕೈಯಲ್ಲಿ ಹಿಡ್ಕೊಳ್ಳೋಕ್ಕಾಗಲ್ಲ. ಸೊ ಈ ರೀತಿ ಕೊರಳಿಗೆ ಹಾಕಿ ಕಳಿಸ್ಬೋದು ಈ ರೀತಿ ಬ್ಯಾಗ್ನ. ಇದರಲ್ಲಿ ಪೆನ್ಸಿಲು, ಎರೇಸರು, ಅವ್ರಿಗೆ ಇಷ್ಟವಾದಂಥ ಚಾಕ್ಲೇಟ್ಸು ಏನಾದರೂ ಈ ರೀತಿ ಯೂನಿಕ್ಕಾಗಿ ಕೊಡಿಸೋದ್ರಿಂದ ಅವ್ರಿಗೆ ತುಂಬಾ ಖುಷಿಯಾಗಿ ಸ್ಕೂಲಿಗೆ ಹೋಗ್ತಾರೆ. ಸೊ ತುಂಬಾ ಚೆನ್ನಾಗಿದೆ. ಇದ್ರದ್ದು ಪ್ರೈಸು ಮತ್ತು ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಬೈ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ನಾನು ಐದರಿಂದ ಆರು ಅಥವಾ ಮೂರಿಂದ ನಾಲ್ಕು ಏಜ್ ಇರೋ ಮಕ್ಕಳಿಗೆ, ಗರ್ಲ್ಸ್ಗೆ ಟೀ ಶರ್ಟ್ ತರಿಸಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಒಂದು ಬ್ಲೂ ಕಲರ್ ಆ್ಯಂಡ್ ಯೆಲ್ಲೋ ಮತ್ತು ಒಂದು ರೆಡ್ಡು ಕಾಂಬೋನಲ್ಲಿ ತರಿಸಿದ್ದೀನಿ. ಕಾಂಬೋನಲ್ಲಿ ತೊಗೊಂಡ್ರೆ ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಒಂದೊಂದಾಗೆ ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಅನಿಸುತ್ತೆ ಬೆಲೆ. ಕಾಂಬೋದಲ್ಲಿ ತೊಗೊಂಡ್ರೆ ತುಂಬಾ ಚೀಪ್ ಅನಿಸುತ್ತೆ. ಮತ್ತು ಡೈಲಿ ವೇರ್ಗೆ ಮತ್ತು ಆಮೇಲೆ ಎಲ್ಲಾದರೂ ಹೋ ಆಚೆ ಕಡೆ ದೇವಸ್ಥಾನ ಇಲ್ಲೆಲ್ಲಾದರೂ ಹೋಗುವಾಗ ಆರಾಮ್ಸೆ ಕಂಫರ್ಟಬಲಾಗಿ ಹಾಕ್ಕೋಬೋದು. ನಿಮಗೂ ಈ ಟೀ ಶರ್ಟ್ ಇಷ್ಟ ಆದರೆ ಪ್ರೈಸು ಮತ್ತು ಇದ್ರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು ಅಥವಾ ನಿಮ್ಗೆ ಇಷ್ಟ ಆದರೆ ಬೈ ಮಾಡ್ಬೋದು. ನೆಕ್ಸ್ಟ್ ಬಂದು ಇದು ಟೀ ಶರ್ಟೇ. ಇದು ದೊಡ್ಡ ಸೈಜ್ನಲ್ಲಿರೋ ಟೀ ಶರ್ಟು, ಕಾಂಬೋನಲ್ಲೇ ತರಿಸಿದ್ದು. ಇದು ಐದು ಟೀ ಶರ್ಟ್ ಇದ್ದಾವೆ. ಕ್ವಾಲಿಟಿ ಮಾತ್ರ ಸಖತ್ತಾಗಿದ್ದಾವೆ. ಹಾಗೆ ಡಿಸೈನು, ಕಲರ್ ಅಂತೂ ಸೂಪರು. ನಿಮಗೆ ಇಷ್ಟ ಆದರೆ ನೀವು ಕೂಡ ತಗೋಬೋದು ಕಡಿಮೆ ಬೆಲೆಯಲ್ಲಿ. ಸೊ ಒಂದು white colour and blue, light blue and yellow. ನೋಡಿ, ಅದ್ರ ಮೇಲಿರೋ ಡಿಸೈನು ಗೊಂಬೆದು ಅಂತೂ ತುಂಬಾ ಚೆನ್ನಾಗಿದೆ. So and black black blue, ಆಮೇಲೆ ಪಿಂಕು, ವೈಟು, ಯೆಲ್ಲೋ, ಈ ರೀತಿ ಡಿಫ್ರೆಂಟ್ ಆದ ಕಲರ್ನಲ್ಲಿ ಟೀ ಶರ್ಟ್ ಬಂದಿದ್ದಾವೆ. ಕ್ವಾಲಿಟಿ ಅಂತೂ ಸೂಪರಾಗಿದೆ. ಇದು ವೈಟ್ ಟೀ ಶರ್ಟ್ ನೋಡಿ, ಅಂಗಡಿಲೇ ಹೋಗಿ ತಂದ ಹಾಗೆ ಇದೆ. ಕ್ವಾಲಿಟಿ ಅಂತೂ ಸಖತ್ತಾಗಿ ಬರುತ್ತೆ. ನೀವು ಎಷ್ಟು ಸತಿ ಯೂಸ್ ಮಾಡಿದರೂ ಭಾಳ ದಿನ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು.
Meesho ದಲ್ಲಿ ಎಲ್ಲ ಪ್ರಾಡಕ್ಟ್ಸ್ ಪ್ರಾಡಕ್ಟ್ಸು ಚೆನ್ನಾಗಿರುತ್ತೆ. ನೀವು ಕೂಡ ಬೈ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದರದ್ದು ಪ್ರೈಸು ಮತ್ತು ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ನನಗೆ ಡ್ರಾಯಿಂಗ್ ಮಾಡೋದಕ್ಕೆ ಕಲರ್ ಕಲರ್ ಪೆನ್ ಬೇಕಾಗಿತ್ತು. ಸೊ ಹಾಗಾಗಿ ನಾನು ಟ್ವೆಂಟಿ ಫೋರ್ ಕಲರ್ ಇರೋ ಕಲರ್ ಕಲರ್ ಪೆನ್ಸ್ನ ತರಿಸಿದ್ದೀನಿ. ಸೊ ನಿಮಗೂ ಕೂಡ ಬೇಕಾದರೆ Meesho ದಲ್ಲಿ ಹೋಗಿ ಬೈ ಮಾಡ್ಕೋಬೋದು, ಲಿಂಕ್ ಎಲ್ಲ ಕೊಟ್ಟಿರ್ತೀನಿ. ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, Meesho ದಿಂದ ಏನೇನೆಲ್ಲ ತರಿಸಿದ್ದೀನಿ ಅಂತ. ನಿಮಗೂ ಕೂಡ ಇಷ್ಟ ಆದರೆ ಬೈ ಮಾಡ್ಕೋಬೋದು. ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗ್ತೀನಿ.